ಎಲ್ರಿಗೂ ನಮಸ್ತೆ. ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಂದರೆ ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ತೋಟದಲ್ಲಿ ಕೊನೆ ಅಡಿಕೆ ಕುಯ್ಲನ್ನ ಕೀಳ್ತಾ ಇದ್ದೀವಿ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಸ್ವಲ್ಪ ಸ್ಪೆಷಲ್ ಅಡುಗೆ ಅಂದರೆ ಪಾಯಸ, ಚಿತ್ರಾನ್ನ, ಪಲಾವ್ ಆ ರೀತಿ ಸ್ಪೆಷಲ್ ಅಡುಗೆನ ಮಾಡಿ, ಯಾಕೆ ಕೊನೆ ಅಡಿಕೆ ಕುಯ್ಲು ದಿವಸ ನಮಗೆ ಸಹಾಯ ಮಾಡೋಕ್ಕೆ ಅಂತ ಬಂದಿರತಕ್ಕಂಥವ್ರಿಗೆಲ್ಲ ಡೈಲಿ ಒಂದು ಅಂದರೆ ನಾವು ಸ್ಪೆಷಲ್ ಅಡುಗೆ ಏನು ಇಟ್ಟಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ ಅಂತ ನಾವು ಅವ್ರಿಗೆ ಕೃತಜ್ಞತೆ ಹೇಳೋ ಥರ ಸ್ವಲ್ಪ ಸ್ಪೆಷಲ್ ಅಡುಗೆ ಮಾಡಿ ಅವ್ರಿಗೆಲ್ಲ ಇಡೋದು ನಮ್ಮ ಕಡೆ ನಮ್ಮ ಮನೇಲಿ ರೂಢಿ. ಅದಕ್ಕೋಸ್ಕರ ನಾನಿವತ್ತು ಪಾಯಸ, ಚಿತ್ರಾನ್ನ ಈ ಥರ ಮಾಡೋಣ ಅಂತೇಳಿ ಬೇಗ ಬೇಗನೆ ಅಂದರೆ ಒಂದು 10ರಿಂದ 12 ಜನ ಬಂದಿರ್ತಾರೆ ಸಹಾಯಕ್ಕೆ ಅಂತ. ಅದಕ್ಕೋಸ್ಕರ ನಾನು ಇವತ್ತು ತಿಂಡಿಗೆ ಇಡ್ಲಿ ಮತ್ತು ಪಲ್ಯ ಮಾಡಿ ಪಲ್ಯ ಚಟ್ನಿನ ಮಾಡೋಣ ಅಂತ. ಮತ್ತು ಅತ್ಲೆ ಸಾಂಬಾರಿಗೆ ಎಲ್ಲದಕ್ಕೂ ಏನೇನೆಲ್ಲ ತರಕಾರಿ ಬೇಕೋ ಎಲ್ಲದನ್ನು ಹಚ್ಚಿಟ್ಕೊಂಬಿಡೋಣ ಒಂದೇ ಸರಿ ಅಂತ ಹೇಳಿ ಬೇಗ ಬೇಗ ಇಲ್ಲಿ ಹಚ್ಚುತ್ತಾ ಇದ್ದೀನಿ. ಮತ್ತು ನಾನು ಕೂಡ ತಿಂಡಿ ತಗೊಂಡೋಗಿ ಇಟ್ಟು ಬರಬೇಕು, ಆಮೇಲೆ ಅಡುಗೆ ಮಾಡಬೇಕು. ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಪಲ್ಯದ ರೆಸಿಪಿ ಅಂದರೆ ಇಡ್ಲಿ ಮಾಡಿದ್ದು ಅದೆಲ್ಲ ಇಡೋದಕ್ಕೆ 9:30 10 ಗಂಟೆ ಒಳಗೆಲ್ಲ ತಿಂಡಿ ಕೊಡಬೇಕಲ್ವ, ಅದಕ್ಕೋಸ್ಕರ ಅದನ್ನೆಲ್ಲ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ. ನಾನು ಮಧ್ಯಾಹ್ನ ಅಡುಗೆ ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ತಿಂಡಿಗೆ ಇಡ್ಲಿ ಮತ್ತು ಪಲ್ಯನ ಮಾಡಿಕೊಂಡು ನಾನು ಇವಾಗ ತೋಟದ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಅವರಿಗೆಲ್ಲ ಊಟಕ್ಕಿಟ್ಟು ನಾನು ಕೂಡ ಒಂದು 10 ನಿಮಿಷ ಅಲ್ಲೇ ತಿಂಡಿ, ನಾನು ತಿಂಡಿ ಏನು ತಿಂದಿರಲಿಲ್ಲ, ಅಲ್ಲಿ ಹೋಗಿ ತಿಂಡಿ ತಿನ್ನೋಣ ಅಂತ ಹೇಳಿ ನಾನು ಕೂಡ ತಿಂಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನೇನು ನಮ್ಮ ತೋಟ ಹತ್ತಿರ ಬಂತು. ನಮ್ಮ ಮನೆಯಿಂದ ಒಂದು 20 ನಿಮಿಷ, 10 ನಿಮಿಷ, 15 ನಿಮಿಷ ಹೋದರೆ ತೋಟ ಸಿಗುತ್ತೆ. ಆಲ್ರೆಡಿ ಅವ್ರನ್ನೆಲ್ಲ ಕೈ ತೊಳೆಯೋಕ್ಕೆ ನೀರು ಕೊಟ್ಟು ತಿಂಡಿ ಕೊಡ್ತಾಯಿದ್ದೀನಿ. ಇಲ್ಲಿ ಎಲ್ರಿಗೂ ತಿಂಡಿ ಕೊಟ್ಟು ಅಂದರೆ ಪಲ್ಯ, ಇಡ್ಲಿ, ಚಟ್ನಿ ಎಲ್ಲದು ಮಾಡಿದ್ವಲ್ಲ, ಅವರೆಲ್ಲ 9:30 10 ಗಂಟೆವರೆಗೂ ಕಾಯ್ತಾಯಿದ್ರು. ತೋಟದಲ್ಲಿ ಬಾಳೆ ಎಲೆಯಲ್ಲಿ ತಿಂಡಿನಾಗಲಿ ಊಟನಾಗಲಿ ಮಾಡೋದು ಅಂದರೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ವಾತಾವರಣ ಡೈಲಿ ಅದೇ ಇರುತ್ತಲ್ಲ, ತೋಟದೊಳಗೆ ತಣ್ಣಗಿರುತ್ತೆ. ನನಗಂತೂ ತುಂಬ ಇಷ್ಟ. ನಾನು ಕೂಡ ಎಂದೇ ತೋಟಕ್ಕೆ ಅವ್ರ ಜೊತೆ ಕೂತರು ನಾನು ನಮ್ಮನೆಯವರು ಎಲ್ಲ ಅವ್ರ ಜೊತೆನೇ ಊಟಕ್ಕೆ ಕೂರೋದು, ಅಲ್ಲೇ ಊಟ ಮಾಡೋದು. ನಾವು ಒಂದೊಂದು ಸರಿ ಬೇಕು ಅಂತಲೇ ತೋಟದ ಹತ್ರ ಊಟ ತಗೊಂಡೋಗಿ ಮನೆಯಿಂದ ಅಲ್ಲೇ ಊಟ ಮಾಡ್ತೀವಿ. ಇವಾಗ ಅವ್ರದ್ದೆಲ್ಲ ತಿಂಡಿ ಆಯಿತು. ಅವರೊಂದು 10 15 ಅರ್ಧ ಗಂಟೆ ಸ್ವಲ್ಪ ರೆಸ್ಟ್ ಮಾಡ್ತಿದ್ರು. ಆಗ ನಾನು ತಿಂಡಿ ತಿಂದೆ. ನಾನು ಕೂಡ ಅಲ್ಲೇ ತಿಂಡಿ ತಿಂದೆ, ನಮ್ಮ ಮನೆಯವ್ರದ್ದು ತಿಂಡಿ ಆಗಿತ್ತು. ಇದು ಕಡೆ ಕುಯ್ಲು, ಅಂದರೆ ಕಡೆ ಕುಯ್ಲು ಅಂತ ಅಂತೀವಿ, 4 ಕುಯ್ಲು, ಈ ವರ್ಷದ ಕಡೆ ಕುಯ್ಲು. ಮತ್ತು ಈ ವಿಡಿಯೋದಲ್ಲಿ ಈ ವ್ಲಾಗಲ್ಲೇ ತೋರಿಸ್ಬಿಡ್ತೀನಿ. ಅಡಿಕೆ ಮರದಿಂದ ಮಾರ್ಕೆಟ್ಗೆ ಹೋಗೋವರೆಗೂ ಅಡಿಕೆ ಏನೆಲ್ಲ ಪ್ರೊಸೀಜರ್ ಅಂದರೆ ಕ್ರಮ, ಒಂದೊಂದು ವರ್ಡ್ಗಳಿಗೆ, ಒಂದೊಂದು ಇಂಗ್ಲೀಷ್ ವರ್ಡ್ಗಳಿಗೆ ನಾವು ಹಳ್ಳಿಯವರೇ ಆದರೂ ಕನ್ನಡನೇ ನೆನಪಿಗೆ ಬರಲ್ಲ. ವಾಡಿಕೆ ಥರ ಏನು ಇಂಗ್ಲೀಷ್ ಗೊತ್ತಾ ಅನ್ನೋ ಥರ ಅಲ್ಲ ನಮಗೆ. ನೋಡಿ, ಪ್ರೊಸೀಜರ್ ಅಂದರೆ ಏನು ಅಂತ ನೆನಪಿಸ್ಕೊಂಡು ಹೇಳಂಗೆ, ಅಂದರೆ ಕ್ರಮಗಳು ಏನೆಲ್ಲ ಕ್ರಮ ನಡೆಯುತ್ತೆ, ಅಡಿಕೆ ಮರದಿಂದ ಅಡಿಕೆ ಕಿತ್ತ ಮೇಲೆ ಮಾರ್ಕೆಟ್ಗೆ ಹೋಗೋವರೆಗೂ ಏನೇನೆಲ್ಲ ಕ್ರಮ ಇರುತ್ತೆ ಮತ್ತು ಎಷ್ಟು ಜನರ ಶ್ರಮ ಇರುತ್ತೆ ಅನ್ನೋದನ್ನು ಕೂಡ ಇದೇ ವಿಡಿಯೋ, ಇದೇ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಏನಾದರೂ ತಪ್ಪು ಅನಿಸಿದ್ರೆ ಸಜೆಷನ್ ಕೊಡಿ, ಅದನ್ನು ತಿದ್ಕೊಳಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಏನು ಅಂದರೆ ಮಾತಾಡೋ ಕಡೆ ಗಮನ ಇದ್ದಾಗ ವರ್ಡ್ಗಳು ಒಂದೊಂದು ತಪ್ಪಾಗಿ ಉಚ್ಚಾರಣೆ ಆದರೆ ಅದು ನಿಮಗೆ ತಪ್ಪು ಅನಿಸಿದ್ರೆ ದಯವಿಟ್ಟು ಹೇಳಿ, ತಿದ್ಕೊಳ್ಳೋ ಪ್ರಯತ್ನನ ಖಂಡಿತ ಮಾಡೋಣ. ಈಗ ನಾನು ಕೂಡ ತಿಂಡಿ ತಿಂದು ಒಂದಷ್ಟೊತ್ತು ಅಲ್ಲೇ ಅಂದರೆ ಹೆಲ್ಪ್ ಮಾಡಿ ಅವ್ರ ಜೊತೆ ನಾನು ಕೂಡ, ನನಗೆ ಈ ಥರ ಕೆಲಸ ಮಾಡೋದು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಕೂಡ ಅವ್ರ ಜೊತೆ ಕೆಲಸ ಎಲ್ಲ ಮಾಡಿ ಒಂದು ಅರ್ಧ ಗಂಟೆ 10 ಗಂಟೆಗೆ ಹೋದೆ, 12 ಗಂಟೆವರೆಗೂ ತೋಟದಲ್ಲಿದ್ದು ಬಂದು ಮಧ್ಯಾಹ್ನ ಊಟಕ್ಕೆ ಎಲ್ಲ ತರಕಾರಿ ಎಲ್ಲ ಹಚ್ಚಿಟ್ಟು ಹೋಗಿದ್ದೆ. ಬೇಗ ಬೇಗ ಸಾಂಬಾರು ಪಾಯಸ ಎಲ್ಲ ಮಾಡೋಣ ಅಂತ ಹೇಳಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ಅಲ್ಲಿದ್ದು ಕೆಲಸ ಮುಗಿಸ್ಕೊಂಡು ನಾನು ಮನೆಗೆ ವಾಪಸ್ ಹೊರಡೋಣ ಅಂತ ಬರ್ತೀನಿ. ಹೊರಡೋಕ್ಕೆ ನೋಡಿ, ನೀವು ನೋಡ್ಬೋದು, ಅಡಿಕೆ ಅಂದರೆ ರೇಟು ಬೆಲೆ ಹೆಚ್ಚು ಕಡಿಮೆ ಆದರೆ ರೈತರಿಗೆ ಎಷ್ಟು ಕಷ್ಟ ಇರುತ್ತೆ ಅಂದರೆ, ಎಷ್ಟೆಲ್ಲ ಕೆಲಸ ಇರುತ್ತೆ ಅದರಲ್ಲಿ ಅಂದರೆ ತುಂಬ ಕೆಲಸನೇ ಇರುತ್ತೆ. ಇದು ಮರದಿಂದ ಅಡಿಕೆ ಬಿಟ್ಟ ಮೇಲೂ ಪ್ರೊಸೀಜರು, ಆದರೆ ಅಡಿಕೆ ಬಿಡ್ಸೋಕ್ಕೆ ಎಷ್ಟು ಕಷ್ಟ ಇರುತ್ತೆ ಎಲ್ಲದನ್ನು ನನ್ನ ವ್ಲಾಗಲ್ಲಿ ಒಂದೊಂದನ್ನೇ ನಿಧಾನಕ್ಕೆ ಹೇಳ್ತಾ ಹೋಗ್ತೀನಿ. ಇವತ್ತು ಈ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗಿ, ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋನ ನೋಡಿ ಅಂತ ಹೇಳ್ತಾ, ಹೆಚ್ಚು ಕಡಿಮೆ ಇವಾಗ ಕಿತ್ತಿದ್ದೆಲ್ಲ ಆಗಿದೆ. ಇನ್ನೇನು ಈ ರೀತಿ ಆಯ್ದು ಗೊನೆದಲ್ಲಿ ಸ್ವಲ್ಪ ಕಾಯಿ ಇರ್ತವೆ, ಅದನ್ನು ಸಪ್ರೇಟ್ ಇಟ್ಕೊಂಡಿರ್ತಾರೆ. ಈ ಬಿಡುಗಾಯಿನ ಸ್ವಲ್ಪ ಸಪ್ರೇಟು ಆಯ್ದಿಟ್ಟಕ್ಕೆ ಹಾಕ್ಕೊತಾರೆ. ಇವಾಗ ಮಿಷಿನ್ ಬಂದಿರೋದ್ರಿಂದ ಎಷ್ಟೋ ಕೆಲಸಗಳು ಅಂದರೆ ಮೊದಲು ಇದು ಈಗ 15 ವರ್ಷದ ಹಿಂದೆ ಇರ್ತಕ್ಕಂಥ ಅಡಿಕೆಯಲ್ಲಿ 4ರಷ್ಟು ಅಡಿಕೆ ಮರಗಳು ಅಡಿಕೆ ಜಾಸ್ತಿ ಆಗಿದೆ. ನಿಜವಾಗ್ಲೂ ಕೈಯಲ್ಲಿ ಏನಾದರೂ ಮನುಷ್ಯರು ಸುಲಿಯೋದಾಗಿದ್ದರೆ ತುಂಬಾ ಕಷ್ಟಕ್ಕೆ ಬರೋದು. ಮಿಷಿನ್ ಬಂದಿರೋದ್ರಿಂದ ಎಷ್ಟು ಎಷ್ಟು ಅಂದರೆ 80% ಉಪಯೋಗನೇ ಆಗಿದೆ. ನೋಡಿ, ಈಗ ಮನೆ ಹತ್ರ ಬಂದು ನಾನು ಅಡುಗೆಗೆಲ್ಲ ಬೇಗ ಬೇಗ ತಯಾರಿ ಮಾಡ್ತಾಯಿದ್ದೀನಿ. ಅಂದರೆ ಹುಳಿ ಸಾರು ಮಾಡೋಣ ಅಂತೇಳಿ ತರಕಾರಿ ಎಲ್ಲ ಹಚ್ಚಿಟ್ಟೋಗಿದ್ದೆ. ಬಂದು ಇವಾಗ ತರಕಾರಿ ಕೂಗಿಸಿ ಮತ್ತು ಬೇಗ ಬೇಗ ಮಾಡ್ಕೊಬೇಕು, ಯಾಕೆಂದರೆ ಅಲ್ಲೇ 12:30 ಆಯಿತು. ನಾನು ಕೂಡ ಬೇಗ ಅವ್ರಿಗೆ ಹೊಟ್ಟೆ ಹಸಿವಾಗುತ್ತಲ್ಲ, ಅದಕ್ಕೋಸ್ಕರ ಬೇಗ ಹೋಗಬೇಕು ಅಂತ ಹೇಳಿ ಬೇಗ ಬೇಗ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ನನಗೂ ಎಷ್ಟು ವರ್ಷದಿಂದ ಅಡುಗೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿ ಜನ ಬಂದರೆ ಟೆನ್ಷನ್ ಆಗುತ್ತೆ. ಏಕೆಂದರೆ ಸಾಕಾಗಿಲ್ಲ ಅಂತ ಅನಿಸಿದ್ರೆ, ಸಾಕಾಗಲಿಲ್ಲ ಅಂತ ಅಂದರೆ ಅಂತ ನಾನು ಸ್ವಲ್ಪ ಬೇಕಿರೋದಕ್ಕಿಂತ ಹೆಚ್ಚು ಹೆಚ್ಚು ದೊಡ್ಡ ದೊಡ್ಡ ಪಾತ್ರೆಯನ್ನಿಟ್ಟೆ ತಿಂಡಿ ಅಡುಗೆ ಮಾಡೋದು ನೋಡು. ಅದೇ ರೀತಿ ಇವತ್ತು ಪಲಾವನ್ನು ಕೂಡ ಇಷ್ಟು ಮಾಡಿದ್ದೀನಿ. ಒಂದ್ಲೆಗೆ ಪಲಾವೆಲ್ಲ ಮಾಡಿದೆ ಅಂದರೆ ಕುಕ್ಕರಲ್ಲಿ ಮಾಡಿದ್ರೆ ಪಲಾವೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕೆಂದರೆ ಕುಕ್ಕರು ಆ ಸೈಜಿನ ಕುಕ್ಕರ್ ಇರಲಿಲ್ಲ, ಅದಕ್ಕೋಸ್ಕರ ಪಾತ್ರೆಯಲ್ಲೇ ನಾನು ಪಲಾವ್ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಸ್ವಲ್ಪ ನೀರು ನೀರು ಅಂತ ನಮ್ಮನೆಯವ್ರಂದರು, ನನಗೆ ತುಂಬ ಏನು ಟೇಸ್ಟೆಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಹಪ್ಪಳ ನೆಂಚ್ಕೊಳೋದಕ್ಕೆ ಬೋಂಡ ಮಾಡಬೇಕಿತ್ತು. ನಾನು ಬೋಂಡ ಮಾಡಿಕೊಂಡು ಅಲ್ಲಿ ತಗೊಂಡೋದ್ರೊಳಗೆ ಆರ್ಕೊಂಡು ಹೋಗಿರುತ್ತೆ ಅಂತ, ಆಮೇಲೆ ಟೈಮ್ ಕೂಡ ಆಗಿದ್ದರಿಂದ ಬೋಂಡ ಮಾಡೋಕ್ಕಾಗಲಿಲ್ಲ. ಹೆಸ್ರುಬೇಳೆ ಕೋಸಂಬರಿ, ಹಪ್ಪಳ, ಉಪ್ಪಿನಕಾಯಿ, ಅನ್ನ ಸಾಂಬಾರು, ಪಲಾವು ಮತ್ತು ಪಾಯಸ ಇಷ್ಟನ್ನು ಮಾತ್ರ ನೋಡಿ. ಸಾಂಬಾರು ಕೂಡ ಅಲ್ಲೇ ರೆಡಿ ಆಯಿತು. ಅಂದರೆ ಹುಳಿ ಸಾರು ಮಾಡೋದೆಲ್ಲ ಈಸಿ. ಇವಾಗೇನು ತರಕಾರಿ ಎಲ್ಲ ಹಚ್ಚಿಬಿಟ್ಟು ಕುಕ್ಕರ್ಗೆ ಹಾಕಿ ಕೂಗ್ಸಿದ್ರೆ, ಮಸಾಲೆ ರುಬ್ಬ ಹಾಕಿದ್ರೆ ಸಾಂಬಾರಾಗೋಗುತ್ತೆ. ನಾನಿವಾಗ ಹೆಸ್ರುಬೇಳೆ ಕೂಡ ಹುರಿತಾ ಇದ್ದೀನಿ. ಹೆಸ್ರುಬೇಳೆ ಮತ್ತು ಶಾವಿಗೆ ಎರಡನ್ನೂ ಮಿಕ್ಸ್ ಮಾಡಿ ಪಾಯಸ ಮಾಡೋಣ ಅಂತ. ಹೆಸ್ರುಬೇಳೆ ಶಾವಿಗೆ ಪಾಯಸನೇ ನನಗೂ ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ. ಅದಕ್ಕೋಸ್ಕರ ನಾನು ಹೆಸ್ರುಬೇಳೆ ಪಾಯಸನೇ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೂ ಕೂಡ ಇಷ್ಟ, ಆದರೆ ಅವನಿಲ್ಲ ಈ ಸರಿ. ನೋಡಿ, ಆಲ್ರೆಡಿ ಹೆಸ್ರುಬೇಳೆ ಎಲ್ಲ ಬೆಂದಿದ್ದಾಗಿದೆ. ಈಗ ಹೆಸ್ರುಬೇಳೆ ಬೆಂದ ಮೇಲೆ ನಾನು ಸ್ವಲ್ಪ ಶಾವಿಗೆನ, ಹೆಸ್ರುಬೇಳೆ ರುಬ್ಬಿರ್ತಕ್ಕಂಥದ್ದು, ಬೆಲ್ಲ, ಸಕ್ಕರೆ ಎಲ್ಲ ಹಾಕಿದ ಮೇಲೆ ನಾನು ಪಾಯಸ ಇನ್ನೇನು ಕೆಳಗೆ ಇಳಿಸ್ಬೇಕು ಅನ್ಬೇಕಾದ್ರೆ ನಾನು ಶಾವಿಗೆನ ಹಾಕ್ತೀನಿ. ಯಾಕೆಂದರೆ ಫಸ್ಟೇ ಶಾವಿಗೆ ಹಾಕ್ಬಿಟ್ರೆ ಕೈಯಾಡಿ ಕೈಯಾಡಿ ಸ್ವಲ್ಪ ನುಣ್ಣಗೆ, ನನಗೆ ಶಾವಿಗೆ ಹಾಗೆ ಕಾಣಿಸ್ತಾ ಇರಬೇಕು. ಅದಕ್ಕೋಸ್ಕರ ನಾನು ಕೊನೆಯಲ್ಲೇ ಶಾವಿಗೆ ಹಾಕೋದು. ಈಗೆಲ್ಲ ಪಾಯಸ ಆಲ್ಮೋಸ್ಟ್ ರೆಡಿಯಾಗಿದೆ. ಇನ್ನೇನು ಟೈಮೆಲ್ಲ ಆಲ್ರೆಡಿ 1:30 ಆಗ್ತಾ ಬಂತು, ಎಲ್ಲ ರೆಡಿ ಆಯಿತು. ನಮ್ಮ ಮನೆಯವ್ರಿಗೆ ಫೋನ್ ಮಾಡಬೇಕಿತ್ತು, ಏಕೆಂದರೆ ಊಟ ತೊಗೊಂಡು ಹೋಗೋದಕ್ಕೆ ಬರ್ರಿ, ಎಲ್ಲ ರೆಡಿಯಾಗಿದೆ ಅಂತ. ನೋಡಿ, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಎಲ್ಲದು ಚಿತ್ರಾನ್ನನೂ ಸ್ವಲ್ಪ ಯಾರಾದರೂ ಇಡಿಸ್ಕೊಳ್ಳಿ ಅಂತ ಹೇಳಿ ಎಲ್ಲ ರೆಡಿಯಾಗಿದೆ. ಪಾಯಸ, ಸಾರು, ಚಿತ್ರಾನ್ನ, ಹೆಸ್ರುಬೇಳೆ, ಉಪ್ಪಿನಕಾಯಿ, ಅಡಿಕೆ ವೀಳ್ಯದೆಲೆ ಕೂಡ ಹತ್ರಕ್ಕೆ ಇಟ್ಕೊಂಬಿಟ್ಟಿದ್ದೀನಿ. ಯಾಕೆಂದರೆ ಒಂದೊಂದು ಸರಿ ಅಡಿಕೆ ವೀಳ್ಯದೆಲೆ ಮರ್ತೋಗಿರ್ತೀನಿ, ಅದಕ್ಕೋಸ್ಕರ ನೆನಪಿನ ಬಂದಾಗಲೇ ಎಲ್ಲ ಹತ್ತಿರ ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಇನ್ನೇನು ನಮ್ಮ ಮನೆಯವ್ರು ಬಂದರು, ನಾನು ಕೂಡ ಎಲ್ಲ ತುಂಬಿ ರೆಡಿ ಮಾಡಿಕೊಂಡೆ. ಅಂದರೆ ಪಲಾವ್ ಅವ ಬಾಕ್ಸ್ಗೆಲ್ಲ ಹಾಕಿ ತುಂಬಿ ಎತ್ತಿಟ್ಕೊಂಡಿದ್ದೆ. ಅವ್ರು ಬಂದಿದ್ದ ತಕ್ಷಣ ತೋಟಕ್ಕೆ ಹೊರಟಿದ್ದಾಯಿತು. ತೋಟಕ್ಕೆ ಹೋಗಿ ನಾನಲ್ಲಿ ಅವ್ರ ಜೊತೆ ಊಟಕ್ಕಿಟ್ಟು ಮತ್ತು ಮುಂದೆ ಏನೇನು ಮಾಡ್ತೀನಿ ಅನ್ನೋದನ್ನು ಇದೇ ವಿಡಿಯೋದಲ್ಲಿ, ಇದೇ ವ್ಲಾಗಲ್ಲಿ ನೋಡೋಣ. ಯಾಕೆಂದರೆ ಇದು ಒಂದು ದಿವಸದ ಅಡುಗೆ ತಿಂಡಿದು ಮಾತ್ರ ಒಂದೇ ದಿವಸದ ವ್ಲಾಗು. ತೋಟದ ಕೆಲಸ ಅಂದರೆ ಅಡಿಕೆದೆಲ್ಲ ಚೀಲಕ್ಕೆ ಹಾಕೋವರೆಗೂ ಇದೇ ವ್ಲಾಗಲ್ಲಿ ತೋರಿಸಿರೋದ್ರಿಂದ ಅಲ್ಲಿಗೆ ಚೀಲಕ್ಕೆ ಹಾಕೋದ್ರೊಳಗೆ ಒಂದು ಚೆನ್ನಾಗಿ ಬಿಸಿಲಿದ್ರೆ ಮಿನಿಮಮ್ 6 ದಿವಸನಾದರೂ ಬೇಕು. ಮಳೆ ಹಿಡ್ಕೊಂಡ್ರೆ ಅದಕ್ಕೆ ದಿನ ಇಂತಿಷ್ಟು ದಿನ ಅನ್ನೋದೇ ಹೇಳೋಕ್ಕಾಗಲ್ಲ. ಮಳೆ ನಿಲ್ಲೋವರೆಗೂ, ಬಿಸಿಲತ್ತೋವರೆಗೂ ಅದು ಆಚೆಲೇ ಇರಬೇಕು. ಬಿಸಿಲು ಹತ್ತಿದ್ರೆ ಮಾತ್ರ ಇವು ಅಡಿಕೆ ಕೆಲಸ ಬೇಜಾರಾಗಲ್ಲ.
ಗೂಡ್ರ ಅಂದರೆ ಸೋನೆ ಮಳೆ ಇಟ್ಕೊಂತು ಅಂದರೆ ಅಡಿಕೆ ಕೆಲಸ ಅಂತೂ ತುಂಬ ತುಂಬ ಕಷ್ಟ. ಈಗ ಆಲ್ರೆಡಿ ಎಲ್ಲ ಅಡಿಕೆ ಊಟ ಎಲ್ಲ ಆಯಿತು. ನಾವು ಊಟಕ್ಕೆ ಇಟ್ಬಿಟ್ಟು ಎಲ್ಲ ಚೀಲ ಎಲ್ಲ ಅಲ್ಲಿ ಟ್ರ್ಯಾಕ್ಟ್ರಿಗೆ ಇಡ್ತಾವ್ರೆ. ಟ್ರ್ಯಾಕ್ಟ್ರಿಗೆ ಇಟ್ಬಿಟ್ಟು ಒಂದು ಹತ್ರ ತಗೊಂಡೋಗಿ ಸುರ್ಕೊಂಡು ಮಿಷಿನ್ನು ಅಲ್ಲೇ ನಿಲ್ಲಿಸ್ಕೊಂಡು ನಾವು ಅಡಿಕೆನ ಸುಲಿಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇನ್ನೇನೆಲ್ಲ ಆಯ್ದಿದ್ದಾಯ್ತು ಅಡಿಕೆ ತೋಟದ್ದು. ನಾನು ಕೂಡ ಊಟ ಎಲ್ಲ ಆದಮೇಲೆ ಅವ್ರ ಜೊತೆ ಸೇರಿ ಅಡಿಕೆ ಆಯ್ದೆ. ನನಗೆ ಈ ಥರದ ಕೆಲಸ ಅಂದರೆ ತುಂಬ ಇಷ್ಟ. ನೀವು ವೀಡಿಯೋಕ್ಕೋಸ್ಕರ ಈ ಥರ ಎಲ್ಲ ಮಾಡ್ತಾಯಿದ್ದೀರಾ ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಇಲ್ಲ. ನನ್ನನ್ನು ಮುಂದೆ ನನ್ನ ಎಲ್ಲ ವಿಡಿಯೋದಲ್ಲೂ ನೋಡ್ತಾ ಇರ್ತೀರ. ನಮ್ಮನೆ ಕೆಲಸನ ಆದಷ್ಟು ನಮಗೆ ಕೈಲಾದಷ್ಟು ನಾವೇ ಮಾಡ್ಕೊತೀವಿ. ನಮ್ಮಿಂದಕ್ಕಿಂತ ಜಾಸ್ತಿ ಜನ ಸಹಾಯ ಮಾಡೋದಕ್ಕೆ ಬೇಕು ಅಂದಾಗ ಮಾತ್ರ ನಾವು ಬೇರೆಯವ್ರನ್ನ ಕರೆಯೋದು. ನೋಡಿ, ಇವಾಗೆಲ್ಲ ಒಂದು ಹತ್ರ ಹಾಕ್ಕೊಂಡು ಇದು ಗೊನೆಯಲ್ಲಿರ್ತಕ್ಕಂಥವನ್ನ ಈ ರೀತಿ ಎಲ್ಲ ಬಡಿದು ಬಿಡಿಸ್ಕೊಬೇಕು. ಯಾಕೆಂದರೆ ಮಿಷಿನ್ಗೆ ಗೊನೆ ಎಲ್ಲ ಹಾಕೋಂಗಿಲ್ಲ, ಬರೀ ಕಾಯಿಗಳನ್ನ ಮಾತ್ರ ಹಾಕಬೇಕು. ಈ ರೀತಿ ಎಲ್ಲ ಕಾಯಿಗಳನ್ನ ರೆಡಿ ಮಾಡ್ಕೊಂಡು ಇವಾಗ ಮಿಷಿನ್ ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟು ಬೇಗ ಸುಲಿಯುತ್ತೆ ಅಂದರೆ ಎಷ್ಟೇ ಅಡಿಕೆ ಇದ್ದರೂ ಒಂದು ದಿವಸ ಅನ್ನೋದ್ರೊಳಗೆ ಹೆಂಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಿಷಿನ್ನ ಅಂತ ಅನಿಸುತ್ತೆ. ಇಲ್ಲ ಅಂದಿದ್ರೇನು ಅಡಿಕೆ ಕಾಯಿಗಳನ್ನು ಮಾತ್ರ ಸುಲಿಯೋದು ತುಂಬ ಕಷ್ಟ ಆಗ್ತಿತ್ತು. ಈ ರೀತಿ ನಾವು ಕೂಡ ಮಿಷಿನ್ನಲ್ಲಿ ನೋಡಿ, ನಾನು ಮಿಷಿನ್ ಹತ್ರ ಕೂತಿದ್ದೆ. ನಮ್ಮನೆಯವ್ರು ಇದ್ದದ್ರಿಂದ ವಿಡಿಯೋ ಹಿಡಿಬೇಕು, ವಿಡಿಯೋ ಮಾಡೋಣ ಅಂತ ಹೇಳಿ ಬಂದು ಇಲ್ಲಿ ನೋಡಿ ಅಡಿಕೆ ಎಷ್ಟು ಚೆನ್ನಾಗಿ ತಗೊಂಡೋಗ್ತಾ ಇದೆ. ಒಂದು ಸರಿಗೆ ಎಷ್ಟು ಕಾಯಿ ಹೋಗ್ತಾ ಇದೆ ನೋಡಿ. ಅಷ್ಟನ್ನೆಲ್ಲ ಒಂದೊಂದು ಸರಿಗೆ ಸುಲ್ಕೊಳುತ್ತೆ. ಅದರಿಂದ ಮಿಷಿನ್ನೇ, ಮನುಷ್ಯರು ಮನುಷ್ಯರೇ. ಆಲ್ಮೋಸ್ಟ್ ಸಂಜೆವರೆಗೆ ಎಲ್ಲ ಅಡಿಕೆ ಕಾಯಿನೂ ಕೂಡ ಸುಲಿದಿದ್ದಾಯಿತು. ಒಂದೊಂದು ಒಂದೊಂದು ಜಾಗದಲ್ಲಿ ಬರುತ್ತೆ. ಅಂದರೆ ಮಿಣ್ಣೆ ಒಂದು ಜಾಗದಲ್ಲಿ ಬರುತ್ತೆ, ವೇಸ್ಟ್ ಸಿಪ್ಪೆ ಒಂದು ಜಾಗದಲ್ಲಿ ಬರುತ್ತೆ, ದಪ್ಪಗಿರೋ ಗೋಟು ಒಂದು ಜಾಗದಲ್ಲಿ ಬರುತ್ತೆ, ಚೆನ್ನಾಗಿರೋ ಅಡಿಕೆ ಮತ್ತೊಂದು ಜಾಗದಲ್ಲಿ ಬರುತ್ತೆ. ಮಿಷಿನ್ನು ಎಷ್ಟು ಚೆನ್ನಾಗಿ ತಯಾರು ಮಾಡಿದ್ದಾರೆ, ಅವ್ರಿಗೆ ತುಂಬ thanks ಹೇಳಬೇಕು. ಈಗ ಆಲ್ಮೋಸ್ಟ್ ನಾವು ಅಡಿಕೆ ಸುಲಿದಿದ್ದಾಯಿತು. ಇದನ್ನೆಲ್ಲ ಇನ್ನೇನು ಗೊತ್ತು, ಇನ್ನು ಮುಂದೆ ಪ್ರೊಸೀಜರು ಇದನ್ನೇ 8 ದಿವಸ ನಡೆಯೋಗ್ತಕ್ಕಂಥದ್ದು. ಇದೆಲ್ಲ ಇಲ್ಲಿವರೆಗೂ ಒಂದೇ ದಿವಸ ಇಲ್ಲ ಮಾರನೇ ಬೆಳಗ್ಗೆ ಒಂದು ದಿವಸ ಕಿತ್ತು ಒಂದು ದಿವಸ ಸುಲಿಬೋದು. ಬಿಟ್ಟರೆ ಇಲ್ಲಿಂದ ಮುಂದಕ್ಕೆ ನಡೆಯೋದೆಲ್ಲ ಇನ್ನೂ 8 ದಿವಸ ಬೇಕು. ನೋಡಿ, ಇವಾಗೆಲ್ಲ ಸುಲಿದಿದ್ದಾಯಿತು. ಟ್ರ್ಯಾಕ್ಟರ್ಗೆ ಹಾಕ್ಕೊಂಡು ಮನೆ ಹತ್ರ ತಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ತೊಗೊಂಡು ಹೋದ್ಮೇಲೆ ಒಲೆಗೆ ಇಟ್ಟು ನಾವು 2 ಹಂಡೆ ಇಟ್ಕೊಂಡಿದ್ದೀವಿ. ಈ ರೀತಿ ಹಂಡೆಗೆ ಚೆನ್ನಾಗಿ ಹಾಲು ಮತ್ತು ನೀರು ಹಾಕಿ, ಹಾಲು ಅಂದರೆ ನಿಮಗೆಲ್ಲ ಅಡಿಕೆ ಹಾಲು ಅಂದರೆ ಅಡಿಕೆ ಹಾಲು ಅಂತ ಅದನ್ನು ತಯಾರು ಮಾಡೋದು ಹೇಗೆ ಅನ್ನೋದು ನನಗೆ ಗೊತ್ತು. ಆದರೆ ಇದನ್ನು ಈ ವಿಡಿಯೋದಲ್ಲಿ ಬೇಕಿಲ್ಲ, ಅಡಿಕೆ ಬೇಯಿಸೋದಷ್ಟೇ ನಾನು ಹೇಳ್ತಾ ಇರೋದು. ಅಡಿಕೆ ಒಲೆಗೆ ಅಡಿಕೆ ಇಟ್ಟು 1 ಗಂಟೆ ಹೊತ್ತು ಚೆನ್ನಾಗಿ ಉರಿ ಇಡಬೇಕು. ಅದು ಚೆನ್ನಾಗಿ ಬೆಂದಿದೆ, ಕುದೀತಾ ಇದೆ ಅಂತ ನಮಗನ್ಸಿದ ಮೇಲೆ ಅದನ್ನು ತೋಡಿ ಮಂಕ್ರಿಗೆ ಹಾಕಿಟ್ಟು ಈ ರೀತಿ ಬಿಸಿಲಿಗೆ ಹರಡಿದರೆ ಮುಕ್ಕಾಲು ಭಾಗ ಕೆಲಸ ಮುಗ್ದಂಗೆ. ಚೆನ್ನಾಗಿ ಬಿಸಿಲತ್ತಿ 5ರಿಂದ 6 ದಿವಸ ಒಣಗಿಸಿ ನಾವು ಇದನ್ನು ಮತ್ತೆ ಎತ್ತಿಟ್ಕೊಂಡು ಇದನ್ನು ಚೆನ್ನಾಗಿ ಒಣಗಿಸ್ಬೇಕು. ಒಂದು 5ರಿಂದ 6 ದಿವಸ ಸಾಕು. ಚೆನ್ನಾಗಿ ಒಣಗಿಸಿದ ಮೇಲೆ ಇದನ್ನು ನಾವು ಎತ್ತಿ ಮನೆಗೆ ಇಟ್ಕೊಂಡು ಯಾವಾಗ ಬೇಕಾದರೂ ಮಾರುಕಟ್ಟೆಗೆ ಮಾರ್ಬೋದು. ಇದು ನನ್ನ ಅಡಿಕೆದ ಅಂದರೆ ಅಡಿಕೆ ಕುಯ್ಲಲ್ಲಿ ಎಲ್ಲರೂ ಮಾಡ್ತಕ್ಕಂಥ ಪ್ರೊಸೀಜರ್ ಇದು. ಅಂದರೆ ಇಷ್ಟು ದಿವಸ ಒಣಗಿಸ್ಬೇಕು, ಈ ರೀತಿ ಕೀಳಬೇಕು ಅನ್ನೋದು. ಅದನ್ನು ನನ್ನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಈಗೆಲ್ಲ ಒಣಗಿದ್ದಾಗಿದೆ. ಈಗ ಇದು ಮಾರ್ಕೆಟ್ಗೆ ಹೋಗೋಕ್ಕೆ ತಯಾರಾಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಚೀಲ ಮಾಡಿ ಎತ್ತಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆದರೂ ಆವಾಗ ನಾವು ಅಡಿಕೆನ ಮಾರ್ಕೊಬೋದು. ಈ ವ್ಲಾಗ್ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.